ಎಸ್, ಇನ್ನು ದರ್ಶನ್ ಕೇಸ್ನಲ್ಲಿ ಪೊಲೀಸರಿಗೆ ಸಿಕ್ಕದೆ ಆ ಸೀಕ್ರೆಟ್. ರೇಣುಕಾಸ್ವಾಮಿ ಮೊಬೈಲ್ನ ಆ ರಹಸ್ಯವನ್ನ ರಿವೀಲ್ ಮಾಡಿದ್ದಾರೆ. ಇನ್ಸ್ಟಾಗ್ರಾಮ್, ವಾಟ್ಸಪ್ ನಲ್ಲಿ ಇದ್ದಂಥ ಎಲ್ಲಾ ಡೀಟೇಲ್ಸ್ ಗಳನ್ನ ರಿವೀಲ್ ಮಾಡ ರಿವೀಲ್ ಮಾಡಿರುವಂಥದ್ದು, ಎಲ್ಲ ಡಾಟಾವನ್ನ ರಿಟ್ರೀವ್ ಮಾಡಿಸಿದ್ದಾರೆ ಪೊಲೀಸರು. ಅಂತಂದ್ರೆ ಆ ರೇಣುಕಾಸ್ವಾಮಿ ಮೊಬೈಲ್ಗೆ ಬಂದಂಥ ಕಾಲ್ಸ್ಗಳಾಗಿರ್ಬೋದು, ರೇಣುಕಾಸ್ವಾಮಿ ಮೊಬೈಲ್ನಿಂದ ಹೋಗಿರುವಂತಹ ಚಾಟಿಂಗ್ ಆಗಿರ್ಬೋದು, ಪವಿತ್ರ ಗೌಡಗೆ ಮಾಡಿದಂಥ ಚಾಟಿಂಗ್, ಇನ್ಸ್ಟಾಗ್ರಾಮ್ ನಲ್ಲಿ ಮಾಡಿದಂಥ ಚಾಟಿಂಗ್ ಆಗಿರ್ಬೋದು, ವಾಟ್ಸಪ್ನಲ್ಲಿ ಮಾಡಿದಂಥ ಚಾಟಿಂಗ್ ಜೊತೆಗೆ ಕಾಲ್ ಲಿಸ್ಟ್ಗಳು, ಹೀಗೆ ಎಲ್ಲ ಮಾಹಿತಿಗಳನ್ನ ಸಂಗ್ರಹ ಮಾಡಿಕೊಂಡಿದ್ದಾರೆ ಕಾಮಾಕ್ಷಿಪಾಳ್ಯ ಪೊಲೀಸರಿಂದ. ಕೃತ್ಯಕ್ಕೂ ಮುನ್ನ ರೇಣುಕಾಸ್ವಾಮಿಗೆ ಬಂದಿರುವಂತಹ ಕರೆಗಳ ಮಾಹಿತಿ ಜೊತೆಗೆ ಆ ಮೆಸೇಜ್ಗಳ ಒಂದು ಡೀಟೇಲ್ಸ್ ಎಲ್ಲವನ್ನ ಕೂಡ ಕಾಮಾಕ್ಷಿಪಾಳ್ಯ ಪೊಲೀಸರಿಂದ ಕಲೆ ಹಾಕುವಂತಹ ಕೆಲಸ ಆಗಿದೆ. ಅಂದ್ರೆ ಒಂದೊಂದೇ ಹಂತದಲ್ಲಿ ಆ ಕಲೆ ಒಂದು ಫೋನ್ ಕಾಲ್ಗಳ ರಿಟ್ರೀವ್ ಆಗಬೇಕು, ಜೊತೆಗೆ ಫೋನ್ ಕಾಲ್ ಲಿಸ್ಟ್ಗಳ ಜೊತೆಗೆ ಮೆಸೇಜ್ಗಳಾಗಿರ್ಬೋದು. ಯಾಕಂದ್ರೆ ಇಲ್ಲಿ ಕೃತ್ಯ ಯಾಕೆ ನಡೆದಿದೆ ಅನ್ನುವಂಥ ರೀಸನ್ ಬೇಕಲ್ಲ, ಆ ರೀಸನ್ ಅನ್ನ ಹುಡುಕಬೇಕು ಅಂತಂದ್ರೆ ಇಲ್ಲಿ ಮೂಲ ಇರುವಂಥದ್ದು ಅದೇ. ಆ ಮೊಬೈಲ್ ಸಿಗ್ಲಿಲ್ಲ, ಅದಾದ್ಮೇಲೆ ಅವರ ಒಂದು ಡೂಪ್ಲಿಕೇಟ್ ಸಿಮ್ ಅನ್ನ ಖರೀದಿ ಮಾಡಿದ್ದಾರೆ ಪೊಲೀಸರು. ಡೂಪ್ಲಿಕೇಟ್ ಸಿಮ್ ಅನ್ನ ಮೂಲಕ ಅವರ ಅಕೌಂಟ್ಗಳಲ್ಲಿ ಇದ್ದಂಥ ಆ ಮಾಹಿತಿಗಳನ್ನ ಕಲೆ ಹಾಕುವಂಥ ಪ್ರಯತ್ನವನ್ನ ಪೊಲೀಸರು ಮಾಡಿರುವಂಥದ್ದು. ಸೊ ಈ ಇದೆಲ್ಲ ಸ್ವಲ್ಪ ಪ್ರೊಸೀಜರ್ ತಡ ಆಗುವಂಥದ್ದು. ಯಾಕಂತಂದ್ರೆ ಎಲ್ಲವೂ ಇಮಿಡಿಯೇಟ್ ಆಗಿ ಆಗುವಂಥ ಕೆಲಸಗಳಲ್ಲ, ಎಲ್ಲ ಕಾಲ್ ಡೀಟೇಲ್ಸ್ ತೆಗೆಸುವಂಥದ್ದು, ಅದೆಲ್ಲವನ್ನ ಕಲೆ ಹಾಕುವಂಥದ್ದು ಇದೆಯಲ್ಲ, ಇದೆಲ್ಲವೂ ಸ್ವಲ್ಪ ಡಿಲೇ ಆಗುತ್ತೆ. ಸೊ ಆ ಡಿಲೇ ಆಗುವ ಕಾರಣದಿಂದಾಗಿ ತನಿಖೆ ಕೂಡ ವಿಳಂಬ ಆಗುತ್ತೆ, ವಿಚಾರಣೆ ಕೂಡ ವಿಳಂಬ ಆಗುತ್ತೆ. ಅಲ್ಲಿಯವರೆಗೂ ಕೂಡ ಎಲ್ಲ ಆರೋಪಿಗಳು ಜೈಲಿನಲ್ಲೇ ಇರಬೇಕಾದಂತಹ ಪರಿಸ್ಥಿತಿ. ಈಗ ಒಂದೊಂದೇ ಸಾಕ್ಷ್ಯಗಳು ಸಿಗ್ತಾ ಹೋಗ್ತಾ ಇದೆ. ರೇಣುಕಾಸ್ವಾಮಿ ಮೊಬೈಲ್ನಿಂದ ಎಷ್ಟೆಲ್ಲ ಮೆಸೇಜ್ಗಳು ಹೋಗಿತ್ತು, ಯಾರಿಗೆ ಹೋಗಿತ್ತು, ಜೊತೆಗೆ ರೇಣುಕಾಸ್ವಾಮಿಗೆ ಯಾರ್ಯಾರಿಂದ ಕಾಲ್ಸ್ ಬಂದಿತ್ತು, ಆ ಎಲ್ಲ ಮಾಹಿತಿಗಳನ್ನ ಸದ್ಯಕ್ಕೆ ಈಗ ಕಾಮಾಕ್ಷಿಪಾಳ್ಯ ಪೊಲೀಸರು ಕಲೆ ಹಾಕಿದ್ದಾರೆ.